ನಮಸ್ಕಾರ ಸ್ನೇಹಿತರೆ, ಪ್ರತಿಭಾ ಕಿಚನ್ಗೆ ಸ್ವಾಗತ. ಒಂದು ಈರುಳ್ಳಿ ತಾಲಿಪಟ್ಟಿ ಮಾಡೋಣ ಬನ್ನಿ. ಈರುಳ್ಳಿ ತಾಲಿಪಟ್ಟಿ ಮಾಡಲಿಕ್ಕೆ ನಾಲ್ಕರಿಂದ ಐದು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಒಂದು ಬಟ್ಲು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಒಂದು ಬಟ್ಲು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ತಾಲಿಪಟ್ಟು. ಒಂದು ಬಟ್ಲು ಗೋಧಿ ಹಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ಕೈಯಾಡಿಸಿ ಒಂದು ಬಟ್ಲು ಜೋಳದ ಹಿಟ್ಟು ಹಾಕ್ಕೊಳ್ಳಿ. ಈರುಳ್ಳಿ ಹಾಕೋದ್ರಿಂದ ತಾಲಿಪಟ್ಟು ಮೆತ್ತಗಾಗ್ತವೆ, ತುಂಬ ಸಾಫ್ಟಾಗಿ ಬರ್ತವೆ. ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಮನೆಯಲ್ಲಿ ಮಾಡಿರುವ ಮೆಣಸು ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದೋಣ. ಈ ಥರ ಗಟ್ಟಿಯಾಗಿ ಹಾಕ್ಕೊಳ್ಳಿ. ಗಟ್ಟಿನೂ ಇಲ್ಲ, ಅಷ್ಟು ಮೆತ್ತಗೂ ಇಲ್ಲ, ಮೀಡಿಯಮ್ ಸೈಜ್ನ ಹಾಕ್ಕೊಳ್ಳಿ. ಒಂದು ಐದು ನಿಮಿಷ ನೆನೆಯಲು ಬಿಟ್ಟು ಹಿಟ್ಟು ಹಿಟ್ಟು ಈ ಥರ ನೆನೆದಿದೆ ನೋಡಿ. ಈ ತಾಲಿಪಟ್ಟಿ ಮಾಡೋಣ ಬನ್ನಿ. ತೆವಿಗೆ ಒಂದು ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳಿ. ತೆವಿ ಕಾಯ್ದಿದೆ ನೋಡಿ ಇದು. ಸ್ವಲ್ಪ ಹುಳಿ ತೊಗೊಂಡು ಹಿಟ್ಟು ಈ ಥರ ಮಾಡ್ಕೊಳ್ಳಿ. ತುಂಬ ಟೇಸ್ಟಾಗಿರುತ್ತೆ ಇದು. ಉತ್ತರ ಕರ್ನಾಟಕ ಕಡೆ ಭಾಳ ಮಾಡ್ತಾರೆ ಇದು ತಾಲಿಪಟ್ಟಿ. ಸ್ವಲ್ಪ ಎಣ್ಣೆ ಹಾಕಿ ನಡುವು. ಸಣ್ಣನೆ ಉರಿ ಇಟ್ಟು ಬೇಯಲು ಬಿಡಿ. ಈ ಥರ ರೆಡ್ ಬಣ್ಣ ಬರೋ ತನಕ ಬೇಯಿಸಿ ಸೂಪರ್ ಇರುತ್ತೆ. ಈ ಥರ ಕಲರ್ ಬಂದಿದೆ ನೋಡಿ ತಾಲಿಪಟ್ಟಿದ್ದು. ಈ ಥರ ಮಾ ಕಲರ್ ಬರುತ್ತೆ ಚೆಂದಾಗಿ ಬೇಯಿಸಿದ್ರೆ. ಇದಾಗಿದೆ ನೋಡಿ ತಾಲಿಪಟ್ಟು. ಮೊಸರು ಜೊತೆ, ಸಾಸ್ ಜೊತೆ ಹಚ್ಕೊಂಡು ತಿಂತಾಯಿದ್ರೆ ನೈಟ್ ತಿನ್ಬೇಕನ್ಸುತ್ತೆ.